ಶುಭೋದಯ, ನಮಸ್ಕಾರ, welcome to Yoyo Kannada. ರಾಜ್ಯ ರಾಜಕಾರಣದಲ್ಲಿ ಬೂದಿ ಮುಚ್ಚಿದ ಕೆಂಡದಂತಿದ್ದ ನಾಯಕತ್ವ ಬದಲಾವಣೆ ವಿಚಾರ ಈಗ ಜ್ವಾಲೆಯಾಗಿ ಸ್ಫೋಟಗೊಂಡಿದೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ ಈಗ ಬಂಡೆಯಂತೆ ಸಿಡಿದೆದ್ದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರ ಬಜೆಟ್ ಪೂರ್ವಭಾವಿ ಸಭೆಗೆ ಗೈರಾಗಿ ದೆಹಲಿಗೆ ಹಾರಿರೋ ಡಿಕೆಶಿ ಪವರ್ ಶೇರಿಂಗ್ ಬಗ್ಗೆ ನೀಡಿರೋ ಹೇಳಿಕೆಗೆ ಈಗ ಕೈಪಾಳೆಯದಲ್ಲಿ ಭೂಕಂಪ ಸೃಷ್ಟಿಸಿದೆ. ನನ್ನ ಮತ್ತು ಸಿಎಂ ನಡುವೆ ಮಾತುಕತೆ ಆಗಿದೆ ಅನ್ನೋ ಮೂಲಕ ನಾಯಕತ್ವ ಬದಲಾವಣೆಯ ಗುಟ್ಟನ್ನ ಡಿಕೆಶಿ ರಟ್ಟು ಮಾಡಿದ್ದಾರೆ. ಅಸಲಿಗೆ ಆ ಗುಪ್ತ ಒಪ್ಪಂದ ಏನು ನೋಡ್ಕೊಂಡ್ ಬರೋಣ ಡೀಟೇಲ್ಡ್ ಆಗಿ. ಎಸ್, ಕರ್ನಾಟಕ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ವಿಚಾರ ಈಗ ಮತ್ತೊಮ್ಮೆ ಬೀದಿಗೆ ಬಂದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಲಾಖಾವಾರು ಬಜೆಟ್ ಸಭೆಗಳಲ್ಲಿ ಬ್ಯುಸಿಯಾಗಿದ್ರೆ, ಇತ್ತ ಡಿಸಿಎಂ ಡಿಕೆ ಶಿವಕುಮಾರ್ ಮಾತ್ರ ಸಭೆಯನ್ನ ಅರ್ಧಕ್ಕೆ ಬಿಟ್ಟು ದೆಹಲಿಯ ವಿಮಾನ ಹತ್ತಿದ್ದಾರೆ. ವಿಮಾನ ಹತ್ತುವ ಮುನ್ನ ಪವರ್ ಶೇರಿಂಗ್ ಬಗ್ಗೆ ಮಾತಾಡಿದ ಅವರು, ಇನ್ ನನ್ನ ಮತ್ತು ಸಿದ್ದರಾಮಯ್ಯ ನಡುವೆ ಅಧಿಕಾರ ಹಂಚಿಕೆಯ ಬಗ್ಗೆ ಮಾತುಕತೆ ನಡೆದಿದೆ, ಅದು ನಾವಿಬ್ಬರೇ ಮಾತಾಡಿಕೊಂಡು ಇರೋದು, ಬೇರೆಯವರು ಅದರ ಬಗ್ಗೆ ಮಾತಾಡೋದು ಸರಿಯಲ್ಲ ಅಂತ ಹೇಳೋ ಮೂಲಕ ಹೊಸ ಬಾಂಬ್ ಸಿಡಿಸಿದ್ದಾರೆ. ಇವರು ಈ ರೀತಿಯ ಮಾತನಾಡುವುದನ್ನ ನೋಡೋದಾದ್ರೆ ಬಜೆಟ್ ಬಳಿಕ ಸದ್ಯದಲ್ಲಿ ಸಿಎಂ ಬದಲಾವಣೆ ಗ್ಯಾರಂಟಿ ಅನ್ನೋ ರೀತಿಯಲ್ಲಿ ಇದೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇವೆ. ಸದ್ಯ ಡಿಕೆಶಿ ಅವರ ಈ ಮಾತು ಈಗ ರಾಜ್ಯ ರಾಜಕಾರಣದಲ್ಲಿ ಹತ್ತಾರು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಸಿದ್ದರಾಮಯ್ಯ ಮತ್ತು ಡಿಕೆಶಿ ನಡುವೆ ಅಧಿಕಾರ ಹಂಚಿಕೆಯ ಬಗ್ಗೆ ಒಪ್ಪಂದವಾಗಿದ್ದು ಯಾವಾಗ? ಸಿದ್ದರಾಮಯ್ಯ ಅವರು ಎರಡೂವರೆ ವರ್ಷದ ನಂತರ ಕುರ್ಚಿ ಬಿಟ್ಟುಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರಾ ಅನ್ನೋ ಪ್ರಶ್ನೆಗಳಿಗೆ ಡಿಕೆಶಿ ನೇರ ಉತ್ತರ ನೀಡದೆ ಮೌನ ವಹಿಸಿದ್ದಾರೆ. ಆದರೆ ನಾವು ಕದ್ದು ಮುಚ್ಚಿ ಮಾತಾಡ್ತಿಲ್ಲ ಅನ್ನೋ ಅವರ ಮಾತು ಹೈಕಮಾಂಡ್ ಸಮ್ಮುಖದಲ್ಲಿ ಒಪ್ಪಂದ ನಡೆದಿದೆ ಅನ್ನೋದನ್ನ ಪುಷ್ಟೀಕರಿಸುವಂತಿದೆ. ಇನ್ನು ದೆಹಲಿಗೆ ಹೋದ್ಮೇಲೆ ಯಾರನ್ನ ಭೇಟಿ ಮಾಡ್ತೀರಿ ಅನ್ನೋ ಕುತೂಹಲಕ್ಕೆ ಉತ್ತರಿಸಿರೋ ಡಿಕೆಶಿ, ಅಲ್ಲಿ ಸಿಗೋ ಎಲ್ಲ ನಾಯಕರನ್ನ ಭೇಟಿ ಮಾಡುತ್ತೇನೆ, ನಮಗೆ ನಿತ್ಯವೂ ಒಳ್ಳೆಯ ದಿನವೇ, ಟೀಕೆಗಳು ಬರ್ತಾನೆ ಇರುತ್ತೆ, ಅದನ್ನ ಎದುರಿಸಲೇಬೇಕು ಅಂತ ಮಾರ್ಮಿಕವಾಗಿ ಹೇಳಿದ್ದಾರೆ. ಬಜೆಟ್ ಸಿದ್ಧತೆಯಂತಹ ಮಹತ್ವದ ಸಮಯದಲ್ಲಿ ಡಿಕೆಶಿ ದೆಹಲಿಗೆ ಹೋಗಿರೋದು ಕೇವಲ ಇಲಾಖೆಯ ಕೆಲಸಕ್ಕಾಗಿ ಅಲ್ಲ, ಬದಲಾಗಿ ಕುರ್ಚಿ ಫೈಟ್ ಅನ್ನು ಹೈಕಮಾಂಡ್ ಅಂಗಳದಲ್ಲಿ ಇತ್ಯರ್ಥ ಮಾಡಿಕೊಳ್ಳೋದಕ್ಕೆ ಅನ್ನೋದು ಈಗ ಜಗಜ್ಜಾಹಿರವಾಗಿದೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಡಿಕೆಶಿ ಈಗ ದಿಟ್ಟ ಹೆಜ್ಜೆಯನ್ನೇ ಇಟ್ಟಿದ್ದಾರೆ. ಸಿದ್ದರಾಮಯ್ಯ ಬಣದ ನಾಯಕರು ಸಿದ್ದರಾಮಯ್ಯ ಅವರೇ ಐದು ವರ್ಷ ಸಿಎಂ ಅಂತ ಹೇಳಿಕೆ ನೀಡ್ತಾ ಇರೋ ಬೆನ್ನಲ್ಲಿ ಡಿಕೆಶಿ ಈಗ ನಮ್ಮ ನಡುವೆ ಒಪ್ಪಂದ ಆಗಿದೆ ಅಂತ ಹೇಳಿರೋದು ಸಿಎಂ ಬಣಕ್ಕೆ ನುಂಗಲಾರದ ತುತ್ತಾಗಿದೆ. ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ ಮೇಲೆ ಡಿಕೆಶಿ ಕೈಯಲ್ಲಿ ಯಾವ ಆದೇಶ ಹಿಡಿದು ಬರ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.